ಸರ್, ಗೃಹಲಕ್ಷ್ಮಿ ಯೋಜನೆ ಹಣ ಜೂನ್ ತಿಂಗಳದ್ದು ಬಾಕಿ ಇದೆ. ಅದು ಕೆಲವೊಂದು ಕಾರಣಗಳಿಂದಾಗಿ ಇನ್ನೂ ಬಿಡುಗಡೆ ಆಗಿಲ್ಲ. ಶೀಘ್ರದಲ್ಲೇ ಇನ್ನೊಂದು ವಾರ ಹತ್ತು ದಿವಸದೊಳಗೆ ಈ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತೈತೆ. ಯಾರೂ ಆತಂಕ ಪಡಬೇಕಾಗಿಲ್ಲ ಅಥವಾ ಈ ಹಣ ನಿಲುಗಡೆನೂ ಆಗಲ್ಲ, ನಿಲ್ಲುವುದೂ ಇಲ್ಲ. ಶೀಘ್ರದಲ್ಲೇ ಎಲ್ಲ ಖಾತೆಗಳಿಗೆ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಎಲ್ಲ ಖಾತೆಗಳಿಗೆ ಶೀಘ್ರದಲ್ಲೇ ಜಮಾ ಆಗ್ತೈತೆ. ಈ ಬಗ್ಗೆ ರಾಜ್ಯ ಸಚಿವರು, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಮಾತಾಡಿದಾಗ ಶೀಘ್ರದಲ್ಲೇ ಇನ್ನೊಂದು ವಾರದೊಳಗೆ ಬರ್ತೈತೆ ಅಂತ ಭರವಸೆ ನೀಡಿದ್ದಾರೆ. ದಯವಿಟ್ಟು ಯಾರೂ ಈ ಬಗ್ಗೆ ಆತಂಕ ಪಡಬೇಕಾಗಿಲ್ಲ ಎಂದು ತಿಳಿಸ್ತೇನೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರಬೇಕಾಗಿದ್ದ ಜೂನ್ ತಿಂಗಳ ಬಾಕಿ ಬಂದೇ ಬರ್ತೈತೆ. ಯಾರೂ ಆತಂಕ ಪಡುವ ಅಗತ್ಯನೇ ಇಲ್ಲ. ಈ ಅಪಪ್ರಚಾರಗಳಿಗೆ ಯಾರೂ ಕಿವಿ ಕೊಡಬಾರ್ದು. ಕಚೇರಿಗಳಿಗೆ ಅಳೆಯುವಂಥ ಪ್ರಶ್ನೆನೂ ಇಲ್ಲ. ಮುಂಚೆ ಹೇಗೆ ಬರ್ತಾ ಇತ್ತೋ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಅದೇ ರೀತಿ ಬರ್ತೈತೆ. ಇನ್ನೊಂದು ವಾರದೊಳಗೆ ಎಲ್ಲ ಜಮಾ ಆಗ್ತೈತೆ. ಈ ಬಗ್ಗೆ ದಯವಿಟ್ಟು ಯಾರೂ ಸಹ ಆತಂಕ ಪಡಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಸರ್.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸರ್ಕಾರ ರಚನೆ ಮಾಡಿದೆ. ಅದರ ಕಚೇರಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಶೀಘ್ರದಲ್ಲೇ ಆರಂಭ ಆಗ್ತಿದೆ. ಈ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ಕಾರದಿಂದ ಏನಾದರೂ ತೊಂದರೆ ಆಗಿದ್ದರೆ ಅಥವಾ ಫಲಾನುಭವಿಗಳಿಗೆ ಏನಾದ್ರು ಏನಾದ್ರು ಡಿಫ್ರೆನ್ಸ್ ಏನಾದ್ರು ಕಂಡು ಬಂದಿದ್ದರೆ ಅಂಥ ಎಲ್ಲ ಸಮಸ್ಯೆಗಳಿಗೆ ನಾವು ಪ್ರಾಧಿಕಾರದ ಕಚೇರಿಗೆ ಬನ್ನಿ. ಆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವಂಥ ಪರಿಹರಿಸು ಬಗೆಹರಿಸುವಂತಹ ಕಾರ್ಯವನ್ನು ನಾವು ಮಾಡ್ತೀವಿ. ದಯವಿಟ್ಟು ಯಾರೂ ಸಹ ಈ ಗ್ಯಾರಂಟಿ ಯೋಜನೆ ನಿಲುಗಡೆ ಆಗೋದೇ ಇಲ್ಲ, ನಿಲ್ಲುವುದೂ ಇಲ್ಲ. ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಈ ಸ್ಪಷ್ಟನೆ ನೀಡಿದ್ದಾರೆ. ಯಾರೂ ಸಹ ಸರ್ಕಾರದ ಬಗ್ಗೆ ಭರವಸೆ ಇಡಿ, ಗ್ಯಾರಂಟಿ ಸ್ಕೀಮ್ ಮುಂದುವರಿತಿದೆ ಎಂಬ ಸರ್ಕಾರ ಇರೋವರೆಗೂ ಮುಂದುವರಿತಿದೆ. ಸಿ ಎಸ್ ಚಂದ್ರಭೂಪಾಲ, ಜಿಲ್ಲಾಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರಗಳ, ಶಿವಮೊಗ್ಗ.